ನಮಸ್ಕಾರ, ನನ್ನ ಹೆಸರು ಋತಿಕೇಶ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಬೇಸಿಗೆ ರಜದ ಅವಧಿಯಲ್ಲಿ ನಾನು ಮಾಡಿರತಕ್ಕಂಥ ಮಾದರಿ ಸ್ವಚ್ಛಗೊಳಿಸುವ ರೋಬೋ ಅಥವಾ Cleaning Robo ಎಂದು ಹೇಳಬಹುದು. ಈ ಮಾದರಿಗೆ ಮಾಡಬೇಕಾದ ಸಾಮಗ್ರಿಗಳೇನೆಂದರೆ, ಮೊದಲನೇದಾಗಿ ಕುತ್ತಿಗೆ ಬಳಿ ಇರುವ ಕುತ್ತಿಗೆ 360 ಡಿಗ್ರಿ ಟರ್ನ್ ಆಗೋದಕ್ಕೆ ಒಂದು DC motor ಇಟ್ಟಿದ್ದೇನೆ ಮತ್ತು ಇದರ ಅಡಿಭಾಗದಲ್ಲಿ ಗೇರ್ ಮೋಟಾರ್ ಫಿಟ್ ಮಾಡಿದ್ದೇನೆ. ರಟ್ಟನ್ನು ಉಪಯೋಗಿಸಿಕೊಂಡು ಈ ರೋಬೋವನ್ನು ಮಾದರಿ ರೀತಿ ಮಾಡಿದ್ದೇನೆ. ಈಗ ಇದು ಹೇಗೆ ವರ್ಕ್ ಆಗುತ್ತೆ ಎಂದು ನೋಡೋಣ. ಇಲ್ಲಿರೋ ಕಸಗಳನ್ನೆಲ್ಲ ಇದು ಮುಂದಕ್ಕೆ ಚಲಿಸಿಬಿಟ್ಟು ಇದರ ಒಳಗಡೆ ಇದು ವ್ಯಾಕ್ಯೂಮ್ ಕ್ಲೀನರ್. ಇದು ಎಲ್ಲವನ್ನು ಎಳೆದುಕೊಳ್ಳುತ್ತೆ. ಇದು ಇಲ್ಲಿ ಬ್ಯಾಟ್ರಿ ಕನೆಕ್ಷನ್ ಇದೆ. ಬ್ಯಾಟ್ರಿ ಕನೆಕ್ಷನ್ ಇಟ್ಟಾಗ ಇದು ಎಲ್ಲ ವಸ್ತುಗಳನ್ನು, ಕಸಗಳನ್ನು ಎಲ್ಲವನ್ನು ಕಸ ಇದ್ರೆ ಎಳ್ಕೊಳ್ಳುತ್ತೆ. 360 ಡಿಗ್ರಿ ಎಲ್ಲೇ ಇದ್ರೂ ಕಸವನ್ನು ನೋಡುತ್ತೆ. ಫುಲ್ ಹಿಂದೆ ಕೂಡ ನೋಡುತ್ತೆ. ಇದು ಹೇಗೆ ಕೆಲಸ ಆಗುತ್ತೆ ಅಂತ ನೋಡೋಣ. ಹಿಂದಕ್ಕೆ ಬಂದಿತ್ತು, ಇದು ಮುಂದಕ್ಕೆ ಚಲಿಸುತ್ತಿದೆ, ಟರ್ನ್ ಆಗುತ್ತೆ. ಈಗ ತಲೆ ಟರ್ನ್ ಆಗುತ್ತೆ, 360 ಡಿಗ್ರಿ ಟರ್ನ್ ಆಗೋದು. 360 ಡಿಗ್ರಿ ಟರ್ನ್ ಆಗುತ್ತೆ. 360 ಡಿಗ್ರಿ ಟರ್ನ್ ಆಗುತ್ತೆ. ಈಗ ಇಲ್ಲಿರೋದನ್ನು ಇಲ್ಲಿರೋ ಡೋರು ಓಪನ್ ಆಗುತ್ತೆ. ಈ ವ್ಯಾಕ್ಯೂಮ್ ಕ್ಲೀನರ್ ಇದಕ್ಕೆ ಕಸವನ್ನು ಎಳೆದುಕೊಳ್ಳುತ್ತದೆ. ಎಲ್ಲವನ್ನು ಎಳ್ಕೊಂಡಿದೆ ಈಗ. ಈಗ ಇದು ವರ್ಕ್ ಆಗುತ್ತೆ. ಇದನ್ನು ಎಲ್ಲೆಲ್ಲಿ ಬಳಸಬಹುದು ಎಂದರೆ ಹೋಟೆಲ್ಗಳಲ್ಲಿ, ದೊಡ್ಡ ದೊಡ್ಡ ಮಾಲ್ಗಳಲ್ಲಿ, ಎಲ್ಲ ಸೈಡು ಬಳಸಬಹುದು. ಇದೇ ರೀತಿ ರೌಂಡ್ ಶೇಪ್ನಲ್ಲೂ ಒಂದು ಇದೇ ಥರ ರೋಬೋ ರೌಂಡ್ ಶೇಪಲ್ಲೂ ಬರುತ್ತದೆ. ಅದು ಎಲ್ಲ ಕಡೆ ಇರೋ ಕಸವನ್ನು ಅದರ ದೇಹದೊಳಗಡೆ ಎಳ್ಕೊಂಡು ಸೈಡ್ ಹೋಗಿ ಬಿಟ್ಟು ಬರುತ್ತೆ. ಧನ್ಯವಾದಗಳು.